ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ, ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ. ಬಪ್ಪುದು ಬಪ್ಪುದಲ್ಲದೆ ಬಾರದು ಬಪ್ಪುದೇ, ಬಪ್ಪುದು ಬಪ್ಪುದಲ್ಲದೆ ಬಾರದು ಬಪ್ಪುದೇ, ಬಪ್ಪುದು ತಪ್ಪದು ಬಾರದದು ಬಾರದು, ಬಪ್ಪುದು ತಪ್ಪದು ಬಾರದದು ಬಾರದು, ಅಹದಹದಂದಾಗದು ಅಹದಹದಂದಾಗದು, ಬಹು ದುಃಖಗೊಳ್ಳಲೇಕೆ ಬಹು ದುಃಖಗೊಳ್ಳಲೇಕೆ, ಬಪ್ಪುದು ತಪ್ಪದು ಬಪ್ಪುದು ತಪ್ಪದು, ಸಹಜವೆಂತಾಗುವುದಲ್ಲದೆ ಸಹಜವೆಂತಾಗುವುದಲ್ಲದೆ, ವಿಹಿತತಾ ಬರೆಯುತ್ತಿಹನು ಪಣೆಯೊಳು ಶಿವನು, ವಿಹಿತವತಾ ಬರೆಯುತ್ತಿಹನು ಪಣೆಯೊಳು ಶಿವನು, ಇಂತಿದು ನಿನ್ನ ಭೋಗವೆಲ್ಲಿದ್ದಡೆಯೂ ಬೀಳದೆಂದಾತ, ಇಂತಿದು ನಿನ್ನ ಭೋಗವೆಲ್ಲಿದ್ದಳು ಬೀಳದೆಂದಾತ, ನಮ್ಮ ಅಂಬಿಗರ ಚೌಡಯ್ಯ, ನಮ್ಮ ಅಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಇಲ್ಲಿ ನಮ್ಮ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದಂಥದ್ದು ಇದೇನಿದೆಯಲ್ಲ, ಮೋಹ, ಆಸೆ, ಆಮಿಷ, ಮೋಹ ಇವೇನಿದ್ದಾವಲ್ಲ, ಇವೇನು ಅರಿಷಡ್ ವರ್ಗಗಳು, ಇವುಗಳಿಂದ ನಾವು ಯಾವ ರೀತಿ ಘಾಸಿಗೊಳ್ತೇವೆ, ನಮ್ಮ ಆಸೆ ಎಂಬ ಪಾಶದಲ್ಲಿ ನಾವು ಯಾವ ರೀತಿ ಸಿಲುಕೋತೇವೆ, ಯಾವ ರೀತಿ ನಮ್ಮ ಜೀವನವನ್ನು ನರಕವನ್ನಾಗಿ ನಾವು ಮಾಡ್ಕೋತೇವೆ ಅನ್ನೋದನ್ನು ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಅವರು ಏನು ಹೇಳ್ತಿದ್ದಾರೆ ಅಂದ್ರೆ, ಯಾವ ರೀತಿ ನಾವು ಮಾನಸಿಕವಾಗಿ ಸದೃಢವಾಗಿರಬೇಕು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ. ಅಂದರೆ ಯಾವುದಾದ್ರೂ ಒಂದು ವಸ್ತು, ಒಂದು ಪದಾರ್ಥ, ಒಂದು ಯಾವುದೇ ಇರ್ಬೋದು, ಒಂದು ಹೆಣ್ಣು ಇರ್ಬೋದು, ಒಂದು ಮನೆ ಇರ್ಬೋದು, ಒಂದು ಭೂಮಿ ಇರ್ಬೋದು, ಮತ್ತು ಯಾವುದೇ ಒಂದು ಉಡುಗೆ ತೊಡುಗೆ, ಯಾವುದೇ ಒಂದು ವಸ್ತುವನ್ನು ಮೋಹಿಸಿ ಅದರ ಮೇಲೆ ಆಸೆ ಪಟ್ಕೊಂಡು ಲವಲವಿಸಬೇಡ. ಅಂದರೆ ಅದು ನನಗೆ ಸಿಗಲಿಲ್ಲ, ನನಗೆ ದೊರಕಲಿಲ್ಲ ಅಂಥೇಳಿ ಹಳಹಳಿಸ್ಕೋಬೇಡ. ನಾವು ಅದು ಆಡು ಭಾಷೆಯಲ್ಲಿ ಹಳಹಳಿಸಿಕೊಳ್ಳೋದು ಅಂತವಲ್ಲ, ಹಾಗೆ ಲವಲವಿಸಬೇಡ ಅಂದರೆ ಅದು ನನಗೆ ದೊರಕಲಿಲ್ಲ, ನನಗೆ ಸಿಗಲಿಲ್ಲ ಅಂತ ಹೇಳಿ ಸುಮ್ಮನೆ ಚಿಂತೆ ಮಾಡಬೇಡ ಅಂತ ಇಲ್ಲಿ ಹೇಳ್ತಿದಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವನು, ಬಪ್ಪುದು ಬಪ್ಪುದಲ್ಲದೆ ಬಾರದು ಬಪ್ಪುದೇ. ಹಾಗೆ ನಮ್ಮ ಒಂದು ಜೀವನದಲ್ಲಿ ಏನು ಬರಬೇಕು ಅನ್ನೋದು ಅದು ಬಂದೇ ಬರ್ತತಿ. ಹಾಗೆ ಅದು ಬರೋದು ತಪ್ಪೋದಿಲ್ಲ, ಬಂದೇ ಬರ್ತತಿ. ಆದರೆ ಬಾರದು ಬರೋದಿಲ್ಲ. ಅದು ಅದು ಯಾವುದು ಬರೋದಿಲ್ಲ, ಅದು ಯಾವ ಕಾಲಕ್ಕೂ ಯಾವ ಪೂಜೆ ಪುನಸ್ಕಾರ ಮಾಡಿದರೂ ಸಹಿತ ಅದು ಬರೋದಿಲ್ಲ. ಹಾಗೆ ಈಗ ನಾವು ಒಂದು ಈಗಿನ ದಿನಮಾನದಲ್ಲಿ ಒಂದು ಮಾಧ್ಯಮದಲ್ಲಿ ನಾವು ನೋಡ್ತಾ ಇರ್ತೇವೆ, ಅವರು ಹೇಳ್ತಿರ್ತಾರೆ, ಆ ಪೂಜೆ ಮಾಡು ನಿನಗೆ ಅದು ಸಿಗ್ತತಿ, ಈ ಪೂಜೆ ಮಾಡು ನಿನಗೆ ಇದು ಸಿಗ್ತತಿ, ಮಗಗೆ ನೌಕರಿ ಸಿಗ್ತತಿ, ಮನೆ ಕಟ್ಟಿಸ್ತಿದಿ, ಲಗ್ನ ಆಗ್ತತಿ, ಮಕ್ಕಳಾಗ್ತಾವೆ, ಹೊಲ ಆಕತಿ, ಒಟ್ಟು ಏನೇನೋ ಈ ಭೌತಿಕ ಸಂಪತ್ತಿನ ಒಂದು ಆಶೆಯನ್ನು ನಮಗೆ ತುಂಬಿ ಮತ್ತೆ ಅಲ್ಲಿ ಪೂಜೆಗೋಸ್ಕರ ನಮ್ಮ ಕಡೆಯಿಂದ ಹಣವನ್ನು ಅವ್ರು ಏನು ಮಾಡ್ತಾರೋ ವ್ಯಯಿಸ್ತಾರೋ, ನಮ್ಮ ಕಡೆಯಿಂದ ಇರೋ ಒಂದು ಸ್ವಲ್ಪ ದುಡ್ಡನ್ನು ಸಹಿತ ಅಲ್ಲಿ ಖಾಲಿ ಮಾಡಿಸ್ತಾರೆ ಅವ್ರು. ಹಾಗೆ ಅಲ್ಲಿ ಇಲ್ಲಿ ಏನು ಹೇಳ್ತಿದಾರೆ ನಮ್ಮ ಅಂಬಿಗರ ಚೌಡಯ್ಯನವರು ಅಂದ್ರೆ, ನಿನಗೆ ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ಬರೋದೇನೈತಲ್ಲ ತಾನು ಬಂದೇ ಬರ್ತೈತಿ, ಬರದೇ ಇರೋದೇನೈತಲ್ಲ ಅದು ಯಾವ ಕಾಲಕ್ಕೂ ಬರೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾಯಿದಾರೆ ಅವರು. ಅದೇ ಮುಂದೆ ಅವ್ರು ಏನು ಹೇಳ್ತಾರೆ, ಬಪ್ಪುದು ತಪ್ಪದು ಬಾರದದು ಬಾರದು, ಅಂದರೆ ಬರೋಂಥದ್ದು ಬಂದೇ ಬರ್ತೈತಿ, ಬಾರಲಿದ್ದದ್ದು ಬರೋದಿಲ್ಲ ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ಅಹ ದಹದಂದಾಗದು ಅಂದ್ರೆ ಈಗ ಆಗಬೇಕು ಆಗಬೇಕು ಅಂತ ಹೇಳಿ ನಾವು ಹಪಹಪಿಸಿದರೆ ಹಂಬಲಿಸಿದರೆ ಅದು ಆಗೋದಿಲ್ಲ, ಅದು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮುಂದೆ ಏನು ಹೇಳ್ತಾರೋ, ಬಹು ದುಃಖಗೊಳ್ಳಲೇಕೆ, ಇದ್ರ ಸಲುವಾಗಿ ಯಾಕೆ ದುಃಖ ಮಾಡ್ಕೋತೀಯ, ಯಾಕೆ ನೀನು ಖಿನ್ನನಾಗ್ತೀಯ, ಖಿನ್ನತೆಗೆ ಒಳಗಾಗ್ತೀಯ, ಮಾನಸಿಕ ಹಿಂಸೆಯನ್ನು ಯಾಕೆ ಅನುಭವಿಸ್ತೀಯ, ಅದನ್ನು ಬಿಟ್ಟುಬಿಡು, ಅದು ಬರೋದಿಲ್ಲ ಬಿಟ್ಟುಬಿಡು, ಬಂತು ಅದನ್ನು ಅನುಭವಿಸು ಅನ್ನೋದನ್ನು ಇಲ್ಲಿ ಅದಕ್ಕೆ ದುಃಖ ಮಾಡ್ಕೋಬೇಡ, ಅದ್ರ ಸಲುವಾಗಿ ನೀನು ಅದರ ಸಲುವಾಗಿ ಹಪಹಪಿಸಿ ದುಃಖ ಮಾಡ್ಕೋಬೇಡ ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಏನು ಹೇಳ್ತಾರೆ ಅವರು, ಬಪ್ಪುದು ತಪ್ಪದು ಸಹಜವೆಂತಾಗುವುದಲ್ಲದೆ, ಅದು ಬರುವಂಥದ್ದು ತಾನು ಸಹಜವಾಗಿಯೇ ಬರ್ತದೆ ಅಂತಾರೆ ಅವರಲ್ಲಿ. ನಾವು ಏನು ತಿಳ್ಕೊಂಡು ಬಿಟ್ಟೇವಿ, ಅಲ್ಲಿ ಹೋಮ ಮಾಡಿದ್ದಕ್ಕೆ ಬಂತು, ಆ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಬಂತು, ಅಲ್ಲಿ ನಾವು ಏನು ಬೇಡ್ಕೊಂಡಿದ್ವಿ, ಅದನ್ನು ತೀರ್ಸಿದಕ್ಕೆ ಬಂತು, ಹಾಗೆ ಆ ರೀತಿ ನಾವು ಅಲ್ಲಿ ಹೋಗಿ ಪೂಜೆ ಮಾಡಿಸಿ ಬಂದದ್ರಿಂದ ಆಯ್ತು ಅಂಥೇಳಿ ನಾವೇನು ಅನ್ಕೋತೇವಲ್ಲ, ಅದೆಲ್ಲ ಸುಳ್ಳು ಅಂತಾರವಲ್ಲ, ಅದು ಸಹಜವಾಗಿ ಬರ್ತೈತಿ ಅಂತಾರವ್ರು. ನೀನು ಏನೇ ಮಾಡದೇ ಇದ್ದರೂ ಸಹಿತ, ನೀ ಏನೇ ಮಾಡದೆ ಹೋದರೂ ಸಹಿತ ಅದು ತಾನಾಗಿ ಬಂದೇ ಬರ್ತೈತಿ ಅನ್ನೋದನ್ನು ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೋ, ವಿಹಿತವತ ಬರೆಯುತ್ತಿಹನು ಪಣೆಯೊಳು ಶಿವನು. ಅಂದರೆ ಸಾಮಾನ್ಯವಾಗಿ ನಾವು ಆಡು ಭಾಷೆಯಲ್ಲಿ ಸಾಮಾನ್ಯವಾಗಿ ಏನಂತಾರ, ಹಣೆ ಬರದಾಗಿದ್ದದ್ದು ಆಗ್ತತ್ ಹೋಗು ಅಂತ ಏನು ಹೇಳ್ತಾರಲ್ಲ, ಹಾಗೆ ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮ ದೇವರು ಶಿವ ಏನು ಮಾಡಿದಾನಂದರೆ ನಮ್ಮ ಹಣೆಯಲ್ಲಿ ಎಲ್ಲ ಬರೆದು ಕಳಿಸಿಬಿಟ್ಟಿದ್ದಾನ ಅಂತ ಹೇಳ್ತಾರೆ ಅವರು. ಲಿಖಿತ ಮಾಡಿಬಿಟ್ಟ ನಾವು. ಅದು ನೀನು ಈ ರೀತಿ ಹೋಗಬೇಕು, ಈ ರೀತಿ ಅಲ್ಲಿ ಇರಬೇಕು, ಈ ರೀತಿ ಅನುಭವಿಸಬೇಕು, ಈ ರೀತಿ ನೀನು ಬರಬೇಕು ಅನ್ನೋದನ್ನು ಮೊದಲಿಗೆ ಆತ ಏನು ಮಾಡ್ಯಾನ, ಎಲ್ಲ ನಿರ್ಧಾರ ಮಾಡಿ ನಮ್ಮನ್ನು ಕಳಿಸಿಬಿಟ್ಟಿದ್ದಾನೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಶರಣರು. ಹಾಗೆ ಮುಂದೆ ಏನು ಹೇಳ್ತಾರೋ, ಇಂತಿದು ನಿನ್ನ ಭೋಗವೆಲ್ಲಿದ್ದೆಳೆದು ಬಿಡದೆಂದಾತ. ಇವೆಲ್ಲವೂ ಏನಿದಾವಲ್ಲ, ಯಾವುದನ್ನು ನಾವು ಭೋಗಿಸಬೇಕು, ಯಾವುದನ್ನು ನಾವು ಅನುಭವಿಸಬೇಕು, ನಾವು ಯಾವುದರ ರೀತಿ ಬದುಕಬೇಕು ಅನ್ನೋದು ಅದು ಯಾವಾಗೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದು ನಮಗೆ ಅದು ದೊರಕೇ ದೊರಕ್ತತಿ, ಅದು ಎಂದೂ ನಮ್ಮಿಂದ ದೂರ ಹೋಗೋದಿಲ್ಲ. ನಾವು ಅದು ಬೇಡ ಅಂದರೂ ಅದು ನಮಗೆ ಬಂದೇ ಬರ್ತೈತಿ. ಅದು ಸರಳ, ಸಹಜವಾಗಿ ಸರಳವಾಗಿ ಬರ್ತೈತಿ ಅಂತ ಇಲ್ಲಿ ಶರಣರು ಹೇಳ್ತಾರೆ. ಅದಕ್ಕೆ ಅದಕ್ಕೆ ಇದಂತಾರೆ, ಇಂತಿದು ನಿನ್ನ ಭೋಗವೆಂದಡು ಎಲ್ಲಿದ್ದಡೆಯೋ ಬಿಡದೆಂದಾತ ನಮ್ಮಂಬಿಗರ ಚೌಡಯ್ಯ ಅಂತ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಶರಣರ ಒಂದು ವಚನವನ್ನು ನಾವು ನೋಡಿದಾಗ ಅಲ್ಲಿ ಗುರು ಬಸವಣ್ಣನವರು ಅದನ್ನೇ ಹೇಳೋದು, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ. ಅದು ಹಾಗೆ ಅಲ್ಲಿ ಎಲ್ಲ ಶರಣರ ಒಂದು ಎಲ್ಲರ ಒಂದು ಭಾವನೆಗಳು ಯಾವ ರೀತಿ ಇದ್ದವು, ಅವರ ವಚನಗಳನ್ನು ಓದಿದಾಗ ಅವರ ಮನಸ್ಥಿತಿ ಯಾವ ರೀತಿ, ಹೇಗೆ ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಿ ಅವರು ಅಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದ್ದರು ಅನ್ನೋದನ್ನು ಈ ವಚನಗಳನ್ನು ನಾವು ಓದಿದಾಗ ಗೊತ್ತಾಗ್ತದೆ. ಅದಕ್ಕೋಸ್ಕರ ನಾವು ಬಾರದೇ ಇದ್ದುದಕ್ಕೋಸ್ಕರ ದುಃಖ ಪಡದೆ, ಖಿನ್ನತೆಗೆ ಒಳಗಾಗದೆ, ಅಲ್ಲಿ ಮರುಕ ಪಟ್ಕೊಳ್ಳದೆ, ಏನು ಬಂದಿತ್ತಲ್ಲ ಅದನ್ನು ನಾವು ಸ್ವೀಕಾರ ಮಾಡಿ ಅದನ್ನು ಅನುಭವಿಸಿ, ಅದು ಲಿಂಗ ಪ್ರಸಾದ ಅಂತ ಹೇಳಿ ತಿಳ್ಕೊಂಡು ನಾವು ಅದನ್ನು ಅನುಭವಿಸ್ತಾ ಹೋದಾಗ ಅಲ್ಲಿ ನಮ್ಮ ಬದುಕು ಒಂಥರ ಸುಖಮಯವಾಗ್ತತಿ, ಸಂತೋಷಮಯವಾಗ್ತತಿ. ಅದಕ್ಕೋಸ್ಕರ ಆ ರೀತಿ ನಾವು ಬರೆದದ್ದನ್ನು ಬೇಡ್ಕೊಳ್ಳೋದು, ಬರೋದನ್ನು ಬಿಡೋದು ಮಾಡದೆ ನಾವು ಸುಖ ಜೀವಿಗಳಾಗಬೇಕಾಯಿತ್ತು, ಸುಖ ಸಂಸಾರಿಗಳಾಗಬೇಕಾಗಿತ್ತು ಅಂತ ಕೇಳಿದಾಗ ಅಲ್ಲಿ ನಾವು ಮತ್ತೇನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ನಮ್ಮ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು, ಇದ್ದುದರಲ್ಲಿ ನಾವು ಹೇಗೆ ಸಂತೋಷ ಪಡಬೇಕು ಅನ್ನೋವಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.